Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಚಗತೆ ಕೊಡಿ, ಚಗತೆ ಕೊಡಿ ರಸ್ತೆ ಬದಿ ಧರ್ಮಕ್ಕೆ ಸಿಕ್ಕು ಸೊಪ್ಪು ಫ್ರೆಂಡ್ಸ್. ಇದರದ್ದು ಅಷ್ಟು ಪ್ರಯೋಜನಗಳು ನಮಗೆ. ಮಳೆಗಾಲದಲ್ಲಿ ಬರುವ ಕಾಯಿಲೆಗಳನ್ನೆಲ್ಲ ತಡೆಗಟ್ಟುತ್ತಿದ್ದು. ಇನ್ನು ದೇಹದಲ್ಲಿ ಕಫ ದೋಷಗಳಲ್ಲೆಲ್ಲ, ವಾತ ಮತ್ತು ಕಫ ದೋಷಗಳೆಲ್ಲ ಹೋಗಲಾಡಿಸುತ್ತೆ ಫ್ರೆಂಡ್ಸ್ ಇದು. ಇದನ್ನು ನೀರಲ್ಲಿ ಕುದಿಸಿ ಕುಡಿದ್ರೆ ಜ್ವರ ಸಹ ಕಡಿಮೆ ಆಗುತ್ತಂತೆ. ಆ್ಯಂಟಿ ಬ್ಯಾಕ್ಟೀರಿಯಾ ಗುಣಗಳಿತ್ತು. ದೇಹದಲ್ಲಿ ಕ್ರಿಮಿಗಳನ್ನು ನಾಶ ಮಾಡೋದು ಸಹ ಸಹಾಯ ಮಾಡುತ್ತೆ ಫ್ರೆಂಡ್ಸ್. ಅದಕ್ಕೆ ಮಳೆಗಾಲದಲ್ಲಿ ಹೆಚ್ಚು ಮಾಡ್ಕೊಂಡು ತಿಂತಾರೆ ಇದನ್ನು. ಮೂಲವ್ಯಾಧಿ ಸಹ ಒಳ್ಳೇದಂತೆ ಫ್ರೆಂಡ್ಸ್ ಇದು. ಈ ಮೋಷನ್ ಪ್ರಾಬ್ಲಮ್ ಸಹ ಒಳ್ಳೆಯದು. ಮತ್ತು ನಮಗೆ ಈ ಉಗುರು ಸುತ್ತು, ತುರಿಕೆ, ಗಾಯಗಳೆಲ್ಲ ಇರ್ತದೆ ಫ್ರೆಂಡ್ಸ್. ಇದನ್ನು ಅರ್ಧ ಹಚ್ಚಿದ್ರೆ ಸಹ ಅದೆಲ್ಲ ಗುಣ ಆಗುತ್ತಂತೆ. ಹಾಗೆ ಹಚ್ಚಿ ನೋಡಲಿಲ್ಲ ನಾನಂತೂ, ಹೇಳ್ತಾರೆ ಎಲ್ಲ ಹಾಗೆ. ಇಷ್ಟು ಪ್ರಯೋಜನ ಇದ್ದದ್ದು. ನಾನಿವತ್ತು ಈ ಸೊಪ್ಪಿದೊಂದು ಪಲಾವ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಇದಕ್ಕೆ ಬೇಕಾದ ಸಾಮಾನು: ಒಂದು ಲೋಟ ಅಕ್ಕಿ ತೊಳೆದಿಟ್ಕೊಂಡೆ, ಸಣ್ಣ ಲೋಟ. ನೋಡಿ, ಒಣಮೆಣಸು, ಕಾಯಿ, ಶುಂಠಿ, ಅರಿಶಿನ, ಗರಂ ಮಸಾಲೆ, ಬೆಳ್ಳುಳ್ಳಿ, ನೀರುಳ್ಳಿ, ಒಂಚೂರು ಕೊತ್ತಂಬರಿ ಫ್ರೆಂಡ್ಸ್, ಒಂಚೂರು ರುಚಿ ತಕ್ಕಷ್ಟು ಬೆಲ್ಲ, ಗರಂ ಇದಿಷ್ಟನ್ನು ಹರ್ಕೊಂಬತ್ತೆ ಫ್ರೆಂಡ್ಸ್ ಫಸ್ಟಿಗೆ. ನೋಡಿ ಫ್ರೆಂಡ್ಸ್, ಒಂಚೂರು 1 ಟೇಬಲ್ ಚಮಚ ತುಪ್ಪ ಹಾಕೊಂಡಿದೆ, 1 ಕಪ್ ನೀರುಳ್ಳಿ ಹಾಕೊಂಡಿದೆ. ನೋಡಿ ಫ್ರೆಂಡ್ಸ್, ಮಿಕ್ಸಿಯಲ್ಲಿ ಹರ್ಕೊಂಬಂದದನ್ನು ರೋಸ್ಟ್ ಮಾಡ್ಕೊತ ಇದ್ದೆ ಒಂಚೂರು. ಸೊಪ್ಪು ಒಂಚೂರು ಕತ್ತರಿಸ್ಕೊಂಡು ಬತ್ತೆ ಫ್ರೆಂಡ್ಸ್. ಮಸಾಲೆ ಒಳ್ಳೆ ರೋಸ್ಟ್ ಆಯಿತು. ಈ ಸಣ್ಣ ಕೊಚ್ಕೊಂಡು ಸೊಪ್ಪೆಲ್ಲ ಹಾಕೊಂಡು ಬಿಡುವ. ನೋಡಿ, ಆ ಸಣ್ಣ ಲೋಟ ಅಕ್ಕಿಗೆ ನಾನು ಸುಮಾರು ಸೊಪ್ಪು ಹಾಕ್ತಾಯಿದ್ದೆ. ಆದಷ್ಟು ಸೊಪ್ಪು ನಮ್ಮ ಹೊಟ್ಟೆಗೆ ಹೋದರೆ ಒಳ್ಳೆಯದಲ್ಲ, ಅದಕ್ಕೆ ನಾನು ಅದನ್ನು ಹೆಚ್ಚು ಹಾಕ್ತಾಯಿದ್ದೆ. ನೋಡಿ ಫ್ರೆಂಡ್ಸ್, ಇದ್ರ ನೀರು ತಗೊಂಡು ಈ ಅಕ್ಕಿ ಸಹ ಹಾಕೊಂಡು ಬಿಡ್ತೆ. ಈ ಅಕ್ಕಿ ಹಾಕ್ಯಂತ ಇದ್ದೆ. ಈ ಲೋಟದಲ್ಲಿ ಫುಲ್ಲು 2 ಲೋಟ ನೀರು ಹಾಕ್ಯಂತ ಇದ್ದೆ. ಒಂದು 3 ವಿಸಿಲ್ ಮಾಡ್ರು ಅಡ್ಡಿಲ್ಲ ಫ್ರೆಂಡ್ಸ್, ಅಥವಾ ಒಂದು ವಿಸಿಲ್ ಬಂದ ಕೂಡಲೇ ಸಣ್ಣ ಬೆಂಕಿ ಮಾಡಿ 20 ನಿಮಿಷ ಇಟ್ಟರು, ಎರಡರಲ್ಲಿ ಯಾವ್ದಾದ್ರು ಒಂದು ಆಯ್ಕೆ ಮಾಡ್ಕೊಳ್ಳಕ್ಕೆ. ನಾನೊಂದು 3 ವಿಸಿಲ್ ಬರ್ಸಿ ಆಫ್ ಮಾಡಿಬಿಟ್ಟೆ. ವಿಸಿಲ್ ಬಂತು ನೋಡು ಅಂತ ಹೇಳಿ. ಫ್ರೆಂಡ್ಸ್, 3 ವಿಸಿಲ್ ಹೈ ಕ್ಲಾಸ್ ಬೆಂದಾಯಿತು. ಬೌಲ್ಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ friends, high class rice bath ready ಆಗಿದೆ. ಬೌಲ್ಗೆ ಹಾಕೊಂಬ.
ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಚಕ್ತೆ ಕೊಡಿದು ಪಲಾವ್ ರೆಡಿಯಾಗಿದೆ. ಹೈ ಕ್ಲಾಸ್ ಟೇಸ್ಟ್ ಫ್ರೆಂಡ್ಸ್ ಇದು. ಮತ್ತು ಆರೋಗ್ಯಕ್ಕೆ ಸಹ ಅಷ್ಟೇ ಒಳ್ಳೆಯದಲ್ಲ. ಮತ್ತು ನಮಗೆ ಇದಕ್ಕೆಲ್ಲ ಈ ರೈತ ಎಲ್ಲ ಬೇಕಂತೆ, ಮೊಸರು ಬಜ್ಜಿ ಬೇಕಂತ ಇಲ್ಲ ಫ್ರೆಂಡ್ಸ್, ಹಾಗೆ ತಿನ್ನೋಕೆ ಸಹ ಲಾಯ್ಕಿರುತ್ತೆ. ಎಲ್ಲಕ್ಕಿಂತ ಆರೋಗ್ಯಕ್ಕೆ ಒಳ್ಳೇದಾದ್ರಿಂದ ಈ ಮಳೆಗಾಲದಲ್ಲಿ ಧರ್ಮಕ್ಕೆ ಸಿಕ್ಕೋ ಸೊಪ್ಪು ಖಂಡಿತ. ಹಾಗಾಗಿ ಈ ಮಳೆಗಾಲದಲ್ಲಿ ಮತ್ತೆ ತಿನ್ನೋದು ಒಳ್ಳೇದಂತ ಹೇಳೋಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.